ನಿಮ್ಮ ಮೊಬೈಲ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದೆಯಾ? ಈ 5 ಲಕ್ಷಣಗಳಲ್ಲಿ ಕನಿಷ್ಠ 2 ಲಕ್ಷಣಗಳು ನಿಮಗೆ ಇದ್ರೆ ನೀವು ಮೊಬೈಲ್ ಅಡಿಕ್ಷನ್ ಅಂದ್ರೆ ಮೊಬೈಲ್ ವ್ಯಸನದ ಶಿಕಾರಿ ಆಗಿದ್ದೀರಾ ಅಂತ ಅರ್ಥ. ಸ್ನೇಹಿತರೆ, ನೀವು ಅತಿಯಾದ ಮೊಬೈಲ್ ಬಳಕೆಯನ್ನ ಕೇವಲ ಮನೋರಂಜನೆ ಅಂತ ತಿಳ್ಕೊಂಡಿದ್ದೀರಾ, ಆದ್ರೆ ಇದು ನಿಮ್ಮ ಜೀವನವನ್ನ ನಿಧಾನವಾಗಿ ನಿಮ್ಮಿಂದ ಕದ್ದುಕೊಂಡು ನಿಮ್ಮ ಮಾನಸಿಕ ಸ್ಥಿತಿಯನ್ನ ಹದಗೆಡಿಸಿ ಹೋಗ್ತದೆ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಸ್ನೇಹಿತರೆ, ಇದು ಕೇವಲ ಮನೋರಂಜನೆ ಅಲ್ಲ, ಇದು ಒಂದು ವ್ಯಸನ, ಕಾಯಿಲೆ ಇದ್ದಂಗೆ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, Jeevana Chakra YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಮಾತನಾಡ ಹೊರಟಿರೋದು ಯುವ ಪೀಳಿಗೆಯಲ್ಲಿರುವ ತೀವ್ರವಾಗಿ ಹಬ್ಬುತ್ತಿರುವ ಮೊಬೈಲ್ ವ್ಯಸನ ಅಂದ್ರೆ ಮೊಬೈಲ್ ಅಡಿಕ್ಷನ್ ಬಗ್ಗೆ. ಸ್ನೇಹಿತರೆ, ಈ ಮೊಬೈಲ್ ವ್ಯಸನ ಅಡಿಕ್ಷನ್ ಇದನ್ನು ಗುರುತಿಸಿ ತಡೆಯುವುದು ಹೇಗೆ ಅಂತ ತಿಳಿಸ್ತೀನಿ. ಈ ವಿಡಿಯೋನ ತಪ್ಪದೆ ಕಡೆಯವರೆಗೂ ನೋಡಿ. ನಾ ಹೇಳ್ತಿರೋದೆಲ್ಲ ನಿಮ್ಗೆ ಸರಿ ಅನ್ಸಿದ್ರೆ ಈ ವಿಡಿಯೋನ ಮೊದಲಿಗೆ ನಿಮ್ಮ ಮಕ್ಕಳಿಗೆ ತೋರಿಸಿ, ನಂತರ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸ್ನೇಹಿತರೆ, ಈ ಮೊಬೈಲ್ ವ್ಯಸನವನ್ನ ಈ 5 ಲಕ್ಷಣಗಳಿಂದ ಕಂಡುಹಿಡಿಯಬಹುದು. ಒಂದು, ನಿದ್ದೆ ಕಮ್ಮಿ ಮಾಡುವಂಥದ್ದು. ಯಾಕಂದ್ರೆ ರಾತ್ರಿ 12 ಗಂಟೆಯ ನಂತರ ನೀವು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ನೋಡೋಕೆ ನಿಮ್ಮ ಫೋನ್ ಸ್ಕ್ರೋಲ್ ಮಾಡ್ತೀರಾ. ಹಾಗಾದ್ರೆ ಇದು ಮೊಬೈಲ್ ವ್ಯಸನದ ಮೊದಲ ಎಚ್ಚರಿಕೆಯ ಸಂಕೇತ. ಇನ್ನು ಎರಡನೇದಾಗಿ ಹೇಳೋದಾದ್ರೆ, ಫೋನ್ ಇಲ್ಲದೆ ಅಶಾಂತಿ. ಫೋನ್ ಚಾರ್ಜಿಂಗ್ ನಲ್ಲಿ ಇಟ್ಟಾಗ ಸಾಮಾನ್ಯವಾಗಿ ಎಲ್ಲರೂ ನನ್ನ ಫೋನ್ ಚಾರ್ಜ್ ಹಾಕಿದ್ದೀನಿ, ಇನ್ನೂ ಇಷ್ಟೊತ್ತಾದ್ರೂ ಚಾರ್ಜ್ ಆಗಿಲ್ವಾ ಅಥವಾ ಇಷ್ಟೇ ಪರ್ಸೆಂಟ್ ಚಾರ್ಜ್ ಆಗಿರೋದು ಅಂತ ಎಲ್ಲರೂ ಕಂಗಾಲಾಗಿ ತಿರುಗಾಡ್ತಾರೆ. ನೀವು ಕೂಡ ನಿಮ್ಮ ಫೋನ್ನ ಚಾರ್ಜ್ಗೆ ಹಾಕಿ ಅಥವಾ ನಿಮ್ಮ ಫೋನ್ನ ಬಿಟ್ಟು 10 ನಿಮಿಷನೂ ಕೂಡ ಇರ್ಲಾರದೆ ಕಂಗಾಲಾಗ್ತೀರಾ. ಎಚ್ಚರಿಕೆ ಸ್ನೇಹಿತರೆ. ಇನ್ನು ಮೂರನೇದಾಗಿ, ಓದಿನಲ್ಲಿ ಏಕಾಗ್ರತೆ ಕುಸಿತ. ವಿದ್ಯಾರ್ಥಿಗಳು ಪುಸ್ತಕ ಓದೋದನ್ನ ನಿಲ್ಲಿಸಿ ಮತ್ತೆ ಮತ್ತೆ ಫೋನ್ ಚೆಕ್ ಮಾಡೋದು. ಓದ್ತಾ ಇದ್ದಾಗ ಮನಸ್ಸು ಓದೋದನ್ನ ನಿಲ್ಲಿಸಿ ಮತ್ತೆ ಮತ್ತೆ ಫೋನ್ ಚೆಕ್ ಮಾಡುತ್ತಿರುವ ಕಡೆಗೆ ಸೆಳೆಯುತ್ತಿದೆಯೇ? ಹಾಗೆ ನಾಲ್ಕನೇದಾಗಿ, ಅತಿಯಾಗಿ ಮೊಬೈಲ್ ಬಳಸೋದ್ರಿಂದ ಕಣ್ಣು ಮತ್ತೆ ತಲೆನೋವು. ಕಣ್ಣು ಚೆನ್ನಾಗಿ ಉಜ್ಜಿ ಅಥವಾ ರಬ್ ಮಾಡಿ ಕಣ್ಣೆಲ್ಲ ಕೆಂಪಗಾಗಿ ಮನೆಯಲ್ಲಿ ಯಾರಾದ್ರೂ ಏನಾದ್ರು ಕೆಲಸ ಹೇಳಿದ್ರೆ ತಲೆ ಹಿಡ್ಕೊಂಡು ನಿಮ್ಮ ಒತ್ತಡನ ನಿಮ್ಮ ಪ್ರೀತಿ ಪಾತ್ರರಾದರ ಮೇಲೆ ಕೋಪದ ಮೂಲಕ ಕೂಗಾಡೋದ್ರ ಮೂಲಕ ತೋರ್ಸೋಂಥದ್ದು. ಈ ರೀತಿ ನಿಮ್ಗೂ ಆಗ್ತಾ ಇದೆಯಾ? ಇದು ನಿಮ್ಮ ದೇಹ ನಿಮಗೆ ಅತಿಯಾಗಿ ಮೊಬೈಲ್ ಬಳಸೋದನ್ನ ನಿಲ್ಲಿಸು ಅಂತ ಹೇಳೋ ಅಂತ ಒಂದು ಸಂಕೇತ ಸ್ನೇಹಿತರೆ. ಇನ್ನು ಐದನೇದಾಗಿ, ಸ್ನೇಹಿತರು ಮತ್ತು ಕುಟುಂಬದಿಂದ ದೂರ ಉಳಿಯುವಂಥದ್ದು. ಕುಟುಂಬದ ಎಲ್ಲ ಸದಸ್ಯರು ಅಥವಾ ಸ್ನೇಹಿತರೆಲ್ಲರೂ ಒಟ್ಟಿಗೆ ಸೇರಿ ಒಂದ್ ಕಡೆ ಕುಂತ್ಕೊಂಡು ಹೋಟೆಲ್ಲು ಅಥವಾ ಎಲ್ಲರೂ ಹೊರಗಡೆ ಟ್ರಿಪ್ ಹೋಗಿದಾಗ ಜೊತೆಲಿರತಕ್ಕಂಥವ್ರು ಒಬ್ಬ ಮಾತ್ರ ಫೋನಲ್ಲಿ ಬ್ಯುಸಿ ಆಗಿರೋವಂಥದ್ದು, ಆ ಥರ ಮಾಡೋವಂಥದ್ದು. ಸ್ನೇಹಿತರೆ, ಫೋನ್ ನೀವು ಪ್ರೀತಿಸುವ ಕುಟುಂಬ ಮತ್ತು ಸ್ನೇಹಿತರಿಗಿಂತ ಮುಖ್ಯನಾ? ಈಗಲೇ ನೀವು ಅತಿಯಾಗಿ ಮೊಬೈಲ್ ಬಳಕೆ ಮಾಡೋದನ್ನ ನಿಮ್ಮ ಜೀವನದಲ್ಲಿ ಸರಿ ಮಾಡಿಕೊಳ್ಳದೆ ಇದ್ದರೆ ಬಹಳ ಕಷ್ಟ ಆಗುತ್ತೆ. ಆದ್ರಿಂದ ನಿಮಗೆ ನಾನು 4 ಸರಳ ಟಿಪ್ಸ್ ಹೇಳ್ತೀನಿ. ಈ ಟಿಪ್ಸ್ಗಳನ್ನ ನೀವು ಮತ್ತು ನಿಮಗೆ ಸಂಬಂಧಪಟ್ಟವರು ಜೀವನದಲ್ಲಿ ಒಮ್ಮೆ ಅಳವಡಿಸಿಕೊಂಡು ನೋಡ್ರಿ. ನಿಮ್ಮ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಒಂದನೇ ಟಿಪ್ಸ್, ದಿನಕ್ಕೆ ಕನಿಷ್ಠ 2 ಗಂಟೆ ಫೋನ್ನ ದೂರ ಇಡಿ. ಮೊಬೈಲ್ ಫೋನ್ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿ ಹೋಗಿರೋದ್ರಿಂದ ದಿನಕ್ಕೆ ಸ್ವಲ್ಪ ಸಮಯವಾದರೂ ಅದನ್ನು ನಾವು ದೂರ ಇಟ್ಟರೆ ಕಣ್ಣು, ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ಹೇಗಪ್ಪ ನಮ್ಮ ಜೀವನಕ್ಕೆ ಜೀವ ಆಗಿರುವಂಥ ಮೊಬೈಲ್ನ ನಾವು ದೂರ ದೂರ ಇಡೋದು ಅಂತೀರಾ? ಹೀಗೆ ಮಾಡಿ. ಊಟ ಮಾಡುವಾಗ, ಮಲಗುವಾಗ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಬಳಕೆ ಮಾಡಬೇಡಿ. ಪ್ರತಿದಿನ 2 ಗಂಟೆ ಫೋನ್ ಇಲ್ಲದೆ ಪುಸ್ತಕ ಓದೋದು, ಜಿಮ್ಗೆ ಹೋಗೋದು, ವ್ಯಾಯಾಮ ಮಾಡೋದು, ಧ್ಯಾನ ಮಾಡೋದು ಅಥವಾ ನಿಮ್ಮ ಪ್ರೀತಿ ಪಾತ್ರರಾದಂಥ ಕುಟುಂಬದವರೊಂದಿಗೆ ಸಮಯ ಕಳೆಯೋದು ಮಾಡಿ ನೋಡಿ. ಈ ಮೊಬೈಲ್ ಅಡಿಕ್ಷನ್ ಇಂದ ನೀವು ದೂರ ಆಗ್ತೀರಾ. ಹಾಗೆ ನಿಮ್ಮ ಪ್ರೀತಿ ಪಾತ್ರರ ಸಂಬಂಧಗಳು ಹೇಗೆ ಗಟ್ಟಿ ಆಗುತ್ತೆ ಅಂತ ನೋಡಿ. ನೀವು ಈ ರೀತಿ ಮಾಡೋದ್ರಿಂದ ಆಗುವಂಥ ಪ್ರಯೋಜನಗಳು: ಕಣ್ಣಿಗಳಿಗೆ ವಿಶ್ರಾಂತಿ ಸಿಗುತ್ತೆ, ಆತಂಕ ಒತ್ತಡ ಕಡಿಮೆ ಆಗುತ್ತೆ, ನಿದ್ರೆಯ ಗುಣಮಟ್ಟ ಸುಧಾರಣೆ ಆಗುತ್ತೆ, ನಿಮ್ಮಲ್ಲಿ ಡೋಪಮೈನ್ ಅತಿಯಾಗಿ ಹೆಚ್ಚಾಗುವುದನ್ನು ನೀವು ನಿಯಂತ್ರಿಸಬಹುದು. ಇನ್ನು ಟಿಪ್ಸ್ ನಂಬರ್ 2, 30-30 ರೂಲ್ಸ್. 30 ನಿಮಿಷ ಫೋನ್ ಬಳಕೆ ನಂತರ 30 ಸೆಕೆಂಡು ಕಣ್ಣುಗಳಿಗೆ ವಿಶ್ರಾಂತಿ. ಬಹಳ ಹೊತ್ತು ಫೋನ್ ನೋಡೋದ್ರಿಂದ ಕಣ್ಣುಗಳಲ್ಲಿ ಒತ್ತಡ, ಉರಿ, ಒಣತನ ಅಂದರೆ ಐಬಾಲ್ ಡ್ರೈ ಉಂಟಾಗ್ತದೆ. ಇದನ್ನು ತಡೆಯಲು ನೀವೆಲ್ಲರೂ ಪ್ರತಿಯೊಬ್ಬರು ಹೀಗೆ ಮಾಡಿ. ಪ್ರತಿ 30 ನಿಮಿಷ ಫೋನ್ ಬಳಕೆ ಮಾಡಿ ನಂತರ 30 ಸೆಕೆಂಡು ದೂರದ ವಸ್ತುವನ್ನು ನೋಡಿ. ಕಣ್ಮುಚ್ಚಿ ಆಳವಾಗಿ ಉಸಿರಾಟ ಮಾಡೋದು ಮತ್ತು ಕಣ್ಣುಗಳಿಗೆ ಡಾಕ್ಟರ್ಸ್ನ ಸಲಹೆ ಪಡೆದು ಮೆಡಿಕಲ್ ಸ್ಟೋರ್ನಲ್ಲಿ ದೊರೆಯುವಂಥ ಕೃತಕ ಕಣ್ಣೀರು ಅಂದರೆ ಆರ್ಟಿಫಿಷಿಯಲ್ ಟಿಯರ್ಸ್ನ ಕಣ್ಣಿಗೆ 3-4 ಡ್ರಾಪ್ ಹಾಕೊಂಡು ಒಂದು 5 ನಿಮಿಷ ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡೋದು ಅಥವಾ ತಂಪಾದ ನೀರಿನಿಂದ ಕಣ್ಣನ್ನು ತೊಳೆಯೋದ್ರಿಂದ ಕಣ್ಣಿಗೆ ಆಗಿರುವಂಥ ಒತ್ತಡ ಕಡಿಮೆ ಆಗ್ತದೆ. ಇನ್ನು ಇದರ ಪ್ರಯೋಜನಗಳು: ಕಣ್ಣು ನೋವು ಮತ್ತು ತಲೆನೋವು ಕಡಿಮೆ ಆಗುತ್ತೆ ಮತ್ತು ದೃಷ್ಟಿಶಕ್ತಿ ಹಾನಿ ಆಗೋದನ್ನು ತಡೆಯಬಹುದು. ಟೋಟಲಿ ಕಣ್ಣಿನ ಆರೋಗ್ಯನ ಕಾಪಾಡಬಹುದು. ಇನ್ನು ಟಿಪ್ಸ್ ನಂಬರ್ 3, ನೋಟಿಫಿಕೇಶನ್ ಆಫ್ ಮಾಡಿ. ಬೇಡದ ಆ್ಯಪ್ಗಳ ಸೂಚನೆಯನ್ನು ನಿಷ್ಕ್ರಿಯಗೊಳಿಸಿ. ಮೊಬೈಲ್ನ ಪ್ರತಿ ಕ್ಷಣದ ನೋಟಿಫಿಕೇಶನ್ ನಮ್ಮ ಗಮನನ ಚಂಚಲಗೊಳಿಸುತ್ತದೆ. ಇದರಿಂದ ಯಾವುದೇ ಕೆಲಸ ಸರಿಯಾಗಿ ಆಗೋದಿಲ್ಲ. ಸೊ ಎಲ್ಲರೂ ಹೀಗೆ ಮಾಡಿ. ಸಾಮಾಜಿಕ ಮಾಧ್ಯಮದ social media, Instagram, Facebook reels ನೋಟಿಫಿಕೇಶನ್ಗಳನ್ನ ಸೆಟ್ಟಿಂಗ್ಸ್ಗೆ ಹೋಗಿ ನೋಟಿಫಿಕೇಶನ್ ಆಫ್ ಮಾಡಿ. ಕೇವಲ ಪ್ರಮುಖ ಆ್ಯಪ್ಗಳು, ಕಾಲು, ಮೆಸೇಜು, ವರ್ಕ್ ಆ್ಯಪ್ ನೋಟಿಫಿಕೇಶನ್ ಮಾತ್ರ ಆನ್ ಮಾಡ್ಕೊಳ್ಳಿ. Do not disturb ಅಂದರೆ DND mode ಬಳಸಿ. ರಾತ್ರಿ ಸಮಯದಲ್ಲಿ ನೆಮ್ಮದಿಯಾಗಿ ಶಾಂತ ವಾತಾವರಣದಲ್ಲಿ ನೀವೇ ಸೃಷ್ಟಿಸಿ ಅಂತ ಶಾಂತ ವಾತಾವರಣದಲ್ಲಿ ರಿಲ್ಯಾಕ್ಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಆಗುವಂಥ ಪ್ರಯೋಜನಗಳು: ಸಮಯ ವ್ಯರ್ಥ ಆಗೋದು ಕಮ್ಮಿ ಆಗುತ್ತೆ, ಮಲಗ್ತಿದ್ದಂಗೆ ನಿಮಗೆ ನಿದ್ದೆ ಬರುತ್ತೆ, ಒತ್ತಡ ಕಮ್ಮಿ ಆಗುತ್ತೆ, ಆತಂಕ ಕಮ್ಮಿ ಆಗುತ್ತೆ, ಮನಸ್ಸು ಶಾಂತವಾಗಿ ಕೇಂದ್ರೀಕರಿಸಲು ನಿಮಗೆ ಸಹಾಯ ಆಗುತ್ತೆ. ಮತ್ತು ಕೊನೆಯ ಟಿಪ್ಸ್ ಬಗ್ಗೆ ಹೇಳೋದಾದ್ರೆ, ನಾಲ್ಕನೇ tips, time limit apps, digital wellbeing, Forest ಮುಂತಾದ ಆ್ಯಪ್ಗಳ ಸಹಾಯ. ನಾವು ಎಷ್ಟು ಸಮಯ ಫೋನ್ ಬಳಸ್ತಿದ್ದೇವೆ ಎಂಬುದನ್ನು ತಿಳಿಯದೆ ಹೆಚ್ಚು ಸಮಯ ವ್ಯರ್ಥ ಮಾಡ್ತಿದ್ವಿ. ಇದನ್ನು ನಿಯಂತ್ರಣ ಮಾಡಲು ಆ್ಯಪ್ಗಳ ಸಹಾಯನ ಪಡ್ಕೋಬೇಕು. ಹೀಗೆ ಅನುಸರಿಸಬೇಕು. ಡಿಜಿಟಲ್ ವೆಲ್ಬೀಯಿಂಗ್ ಆಂಡ್ರಾಯ್ಡ್ ಅಥವಾ ಸ್ಕ್ರೀನ್ ಟೈಮ್ ಅಂದರೆ ಐಫೋನ್ ಮೂಲಕ ಪ್ರತಿದಿನ ಬಳಕೆಯನ್ನು ಟ್ರ್ಯಾಕ್ ಮಾಡಿ. ಫಾರೆಸ್ಟ್ ಫ್ರೀಡಮ್, ಸ್ಟೇ ಫೋಕಸ್ಡ್ ಮುಂತಾದ ಆ್ಯಪ್ಗಳನ್ನ ಬಳಸ್ಕೊಂಡು ಪ್ರತಿಯೊಂದು ಆ್ಯಪ್ಗೆ ಟೈಮ್ ಲಿಮಿಟ್ನ ಸೆಟ್ ಮಾಡಿ. ಒಂದು ಗೇಮ್ ಅಥವಾ ರೀಲ್ 30 ನಿಮಿಷ ಮೀರಿದ್ರೆ ಅದು ಸ್ವಯಂಚಾಲಿತವಾಗಿ ಬ್ಲಾಕ್ ಆಗುತ್ತೆ. ಆ ರೀತಿ ಸೆಟ್ ಮಾಡಿ. ಇದರಿಂದ ಆಗುವಂಥ ಪ್ರಯೋಜನಗಳು ಅಂದರೆ ಫೋನ್ ವ್ಯಸನ ಕಡಿಮೆ ಆಗುತ್ತೆ, ಮತ್ತು ಓದಿಕೆ ಕೆಲಸಕ್ಕೆ ಹೆಚ್ಚು ಗಮನ ಸಿಗುತ್ತೆ, ಹೆಚ್ಚು ಸಮಯ ಕೆಲಸದ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ಬೋದು, ಡಿಜಿಟಲ್ ಜೀವನವನ್ನು ಸಮತೋಲನ ಮಾಡ್ಬೋದು. ಸ್ನೇಹಿತರೆ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಮೊಬೈಲ್ ನಿಮ್ಮನ್ನು ಕಂಟ್ರೋಲ್ ಮಾಡಬಾರ್ದು, ನೀವು ಮೊಬೈಲ್ನ ಕಂಟ್ರೋಲ್ ಮಾಡಬೇಕು. ಈ ವಿಡಿಯೋವನ್ನು ಸ್ನೇಹಿತರಿಗೂ ಹಂಚಿ ನಾವು ಒಟ್ಟಾಗಿ ವ್ಯಸನವನ್ನು ತಡೆಯೋಣ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Jeevana Chakra News ಚಾನೆಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.